ನಮಸ್ಕಾರ ರೈತ ಬಾಂಧವರೇ, Bhiru natikar YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಚರ್ಚೆ ಮಾಡೋಣ 53ನೇ ದಿನದ ಪ್ಲಾಟಿನ ಬಗ್ಗೆ. 53ನೇ ದಿನದ ಪ್ಲಾಟಿನ ಬಗ್ಗೆ ಏನೇನು ಚರ್ಚೆ ಮಾಡೋದಂದ್ರೆ, ಈಗ ಸಸ ಸಮಸ್ಯೆ ಇರೋದು ರೈತರಿಗೆ ಥಂಡಿ ಒಂದು ಭಾಳ ಜಾಸ್ತಿ ಇದೆ. ಈಗ ಥಂಡಿ ಜಾಸ್ತಿ ಇದ್ದದ್ರ ಸಂಬಂಧ ಏನಾಲತ್ತದ, ಕೆಲವೊಂದು ಮಂದಿಗೆ ನಮ್ಮ ಕಾಳು ಬೆಳವಣಿಗೆ ಆಗಲ್ಲಾಗ್ಯಾವ ಅನ್ನೋದು ಟೆನ್ಷನ್. ಮತ್ತು ನಾವು ಬಡ್ಡಿಗೆ ಯಾವ್ಯಾವ ಗೊಬ್ಬರ ಬಿಡಬೇಕು ಮತ್ತು ಮ್ಯಾಲ ಸ್ಪ್ರೇ ಯಾವ್ದು ಮಾಡ್ಬೇಕು ಅನ್ನೋದು ಕೆಲವೊಂದಿಷ್ಟು ರೈತರಿಗೆ ಗೊಂದಲ ಇರ್ತೈತಿ. ಅದ್ರ ಬಗ್ಗೆ ಇವತ್ತು ನಾವು ಚರ್ಚೆ ಮಾಡೋಣ. 52ನೇ ದಿನ ಪ್ಲಾಟ್ನಾಗ ಏನೇನು ಔಷಧ ಡ್ರಿಪ್ನಾಗ ಏನು ತೊಗೊಂಡಿದ್ದೀವಿ ಮತ್ತು ಮ್ಯಾಲ ಸ್ಪ್ರೇ ಏನು ತೊಗೊಳಕತ್ತೀವಿ ಅನ್ನೋದು. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಪಡದ ಗೊನಿಗಳನ್ನು ನೋಡೋಣ. ಫಸ್ಟ್ವಾಗಿ ನಾವು ಮೊದಲ ಅದಕ್ಕಿಂತ ಮೊದಲು ನೋಡ್ಬೋದು, ಇದು ನಮ್ಮದು 52ನೇ ದಿನದ ಗೊನಿ. ಒಂದು ಲೆವೆಲಾಗಿ ಅಗದಿ ಕಾಳು ಸೆಟ್ಟಿಂಗ್ ಆಗ್ಯದ, ಪೂರ್ತಿ ಚಂದ ಕಾಳು ಸೆಟ್ಟಿಂಗ್ ಆಗ್ಯಾವ, ನ್ಯಾಚುರಲ್ ತಿನ್ನಿಗೆ ಆದಂಗೆ ಆಗ್ಯದ ಎಲ್ಲ. ಪ್ರತಿ ಒಂದೇ ಆತಲ್ಲ, ಪ್ರತಿ ಒಂದು ಗೊನಿ ನೋಡ್ಬೋದು ನೀವು ಹಿಂಗೆ ಹಿಂಗೆ ಅದಾವ. ಕೆಲವೊಂದು ವಿಡಿಯೋ ಮಾಡೋ ಸಂಬಂಧ ಕೆಲವೊಂದಿಷ್ಟು ಮಂದಿ ಏನು ಮಾಡ್ತಾರೆ, ಅವು ಒಂದೊಂದು ಗೊನಿ ಅಷ್ಟೇ ತೋರಿಸ್ತಾರೆ. ನಾ ಹಂಗೆ ಮಾಡಿದಿಲ್ಲ, ಈಗ ನಾನು ಒಟ್ಟು ಪಡಾನೇ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ ನಿಮಗೆ. ಇಲ್ಲಿ ನೋಡ್ಬೋದು ನೀವು, ಈ ರೀತಿಯಾಗಿ ಕಾಳ ಸೆಟ್ಟಿಂಗ್ ಆಗ್ಯದ ಒಂದು ಲೆವೆಲ್ ಆಗಿ. ಕಾಳು ಗೊನಿಗಳು ನೋಡ್ಬೋದು ನೀವು, ಈ ರೀತಿಯಾಗಿ ಎಲ್ಲ ಆಗ್ಯದ. ಇದಕ್ಕೆ ನಾವು ಏನೇನು ಬಡ್ಡಿಗೆ ಸದ್ದ ಏನೇನು ಕೊಡ್ಲಕತ್ತಿದೇವೆ 52ನೇ ದಿನಕ್ಕೆ, ಮತ್ತು 52 ದಿನ ಹಿಂದನು ಏನು ಕೊಟ್ಟಿದ್ದೇವೆ ಮತ್ತು ಈಗೇನು ಮುಂದೆ ಏನು ಕೊಡ್ಬೇಕಲ್ಲತ್ತಿ ಅನ್ನೋದ್ರ ಬಗ್ಗೆನೂ ಚರ್ಚೆ ಮಾಡೋಣ. ಈಗ ಸಹಸ ಎಲ್ಲಿ ದವಣಿ ಅಂತೂ ಏನೂ ಇಲ್ಲ, ನಮ್ಗೆ ದವಣಿ ಅಂತೂ ಬರೋದು ಆಟೇನು ಭಾಳ ಸಸ ಈಗೇನು ಸಮಸ್ಯೆ ಭಾಳ ಇಲ್ಲ. ಈ ಸಮಸ್ಯೆ ಇರೋದು ನಮ್ಗೆ ಬುರಿ ಸಮಸ್ಯೆ. ಬುರಿಗಾಗಿ ಏನೇನು ಮಾಡಿದೆವು ಮತ್ತು ನೀರನ್ನು ಯಾವ ಲೆವೆಲ್ ನಾವು ಬಿಟ್ಕೋಬೇಕು ಅನ್ನೋದನ್ನು ಅದ್ರ ಬಗ್ಗೆನೂ ಸ್ವಲ್ಪ ಎಲ್ಲನೂ ಚರ್ಚೆ ಮಾಡೋಣ. ಈಗ ನಾವು ಔಷಧನ ಚರ್ಚೆ ಮಾಡೋಣ ಬರ್ರಿ. ಇದು 45ನೇ ದಿನಕ್ಕೆ ನಾವು ಗ್ಲುಕೋ 006020 ಕ್ಯಾನ್ ಬಿಟ್ಟಿದೆ. ಇದು ಕ್ಯಾನಿಂದ ಕೆಲಸ ಏನಪ್ಪ ಅಂದ್ರೆ ಅಗದಿ ಕಾಳ ಒಂದು ಲೆವೆಲ್ ಮಾಡೋದು ಮತ್ತು ಕಾಳನ್ನ ಬೆಳವಣಿಗೆ ಮಾಡೋದು. ಈಗ ಕಾಳ ನಮಗೆ ಒಂದು ಲೆವೆಲ್ ಬೆಳವಣಿಗೆ ಮಾಡೋದನ್ನು ಭಾಳ ಸಮಸ್ಯೆ. ಯಾಕಂದ್ರೆ ಒಂದು ಲೆವೆಲಾಗಿ ಬಂದರೆ ನಮ್ಗೆ ನಾಳೆ ಮೊನಕಿಗೆ ಒಳ್ಳೆ ರೇಟ್ ಬರ್ತದೆ ಮತ್ತು ಕಾಳನ್ನ ಈಗ ತಂಡಿದಿಂದ ಸರಿಯಾಗಿ ಬೆಳವಣಿಗೆ ಆಗ್ಬೇಕಾಗಿರ್ತದೆ. ಅದಕ್ಕಾಗಿ ಕಾಳು ಬೆಳವಣಿಗೆ ಮಾಡೋಕ್ಕಾಗಿ ನಾವು 006020 ಕ್ಯಾನನ್ನು ಒಂದು ಎಕರೆಗೆ 2.5 kg ಅಂತ ಈ ಕ್ಯಾನನ್ನು ನಾನು ಬಿಟ್ಕೊಂಡಿನಿ. ಇದು 45ನೇ ದಿನಕ್ಕಾಯ್ತು, 45 ಅಥವಾ 46 ದಿನಕ್ಕೆ ಬಿಟ್ಕೊಂಡಿನಿ ಇದು. ಮತ್ತು ಈಗ ಮತ್ತೆ ಇವತ್ತೇನು ಬಿಟ್ಕೊಳಕತ್ತೀನಪ್ಪ ಅಂದ್ರೆ ಡ್ರಿಪ್ನಾಗ ಮತ್ತು ನಾನೇನು ಬಿಟ್ಟಿನಿ ಸಲ್ಫರಿಕ್ ಆ್ಯಸಿಡ್. ಇಲ್ಲಿ ನೋಡ್ಬೋದು ನೀವು ಸಲ್ಫರಿಕ್ ಆ್ಯಸಿಡ್. ಇದು ಸಲ್ಫರಿಕ್ ಆ್ಯಸಿಡ್ ಬಿಡಬೇಕು. ಬಿಡಬೇಕಾದ್ರೆ ಭಾಳ ಹುಷಾರ್ತನದಿಂದ ಬಿಡ್ಬೇಕು. ಯಾಕಂದ್ರೆ ಇದು ಎತ್ತರ ಹಿಂಗೆ ಹಾಕಿದ್ರೆ ಅಂದ್ರೆ ಸುಡ್ತದೆ ಮತ್ತು ಸುಡುವಂಥ ಚಾನ್ಸ್ ಭಾಳ ಅದ. ಸ್ವಲ್ಪ ಹುಷಾರ್ತನದಿಂದ ಬಿಡ್ರಿ. ಮತ್ತು ಅದ್ರ ಜೋಡಿ ಸಲ್ಫರಿಕ್ ಆ್ಯಸಿಡ್ ಎಟ್ಟು ಬಿಡ್ಬೇಕಂದ್ರೆ ಎಕರೆಗೆ 3 kg ಬಿಡಬೇಕು. ಅದ್ರ ಜೋಡಿ 0 0 52 34 ಒಂದು ಎಕರೆಗೆ 5 kg ಅಂತ 0 52 34. ಇಲ್ಲಿ ನೋಡ್ಬೋದು ನೀವು 0 52 34. ಇದು ಒಂದು ಎಕರೆಗೆ 5 kg ಬೀಳತ್ತೀನಿ. ಕಾಳನ್ನು ಸರಿಯಾಗಿ ಬೆಳವಣಿಗೆ ಮಾಡ್ತದೆ ಇದು. ಮತ್ತು ಇಷ್ಟನಾಯಿತು. ಈಗ ಔಷಧನ ಯಾವ್ದು ಸ್ಪ್ರೇ ತೊಗೊಳತ್ತೀವಿ ಅನ್ನೋದ್ರ ಬಗ್ಗೆ ನೋಡೋಣ. ಇದು ಕಾಳನ್ನು ಬೆಳವಣಿಗೆ ಮಾಡಿಸೋ ಸಂಬಂಧ ಅಟ್ರಿಮ್ ಕ್ಯಾಲ್ಸಿಬೋರ್ ಇಲ್ಲಿ ನೋಡ್ಬೋದು ನೀವು.
ಕಾಳು ಬೆಳವಣಿಗೆ ಮಾಡಿಸೋ ಸಂಬಂಧ ಅಟ್ರಿಮ್ ಕ್ಯಾಲ್ಸಿಬೋರ ಒಂದು 100 ಲೀಟರ್ ನೀರಿಗೆ 200 ml. ಇದು ಅಗದಿ ಕಾಳನ್ನ ಒಳ್ಳೆ ಲೆವೆಲ್ನಾಗ ಬೆಳೆಸ್ತದ. ಮತ್ತು ಅದಕ್ಕಿಂತ ಮುಂಚಿತವಾಗಿ 2 ದಿವಸ ಮುಂಚಿತವಾಗಿ ನಾನು ಯಾವ್ದು ಔಷಧನ ಸ್ಪ್ರೇ ಮಾಡ್ಕೊಂಡಿನಪ್ಪ ಅಂದ್ರೆ ಬೋಪ್ರಿಯ, ಇಲ್ಲಿ ಅದು ನೋಡು ಯಾವುದಿದು ಬ್ರೋಪ್ರಿಯ. ಇದು ತ್ರಿಪ್ಸಿಗೆ ಭಾಳ, ಈ ತ್ರಿಪ್ಸಿಂದು ಭಾಳ ಮಹತ್ವ. ಯಾಕಂದ್ರೆ ತ್ರಿಪ್ಸ್ ಮೈತಂದ್ರೆ ಸರಿಯಾಗಿ ಕಾಳಿನ ಮೇಲೆ ಕಟ್ರ ಬಿದ್ದಂಗೆ ಆಗೋದು, ಗೀಚ್ ಬಿದ್ದಂಗೆ ಆಗಿ ಒಂದು ಇದು ಒಂಥರ ಆಗ್ತದೆ. ಅದಕ್ಕಾಗಿ ಒಂದು ಎಕರೆಕ್ಕಿದು 50 ml ಒಟ್ಟ. ಇದಕ್ಕೆ ನೀರು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು, ಎಷ್ಟು ಬೇಕಾದ್ರೆ ಲಿಮಿಟ್ ಒಂದು 300-400 ತನೂ ನೀರು, 500 ತನೂ ನಡೀತೈತೆ ಹೇಳ್ತಾರೆ. ಬಟ್ ನಾನು 300 350 ಲೀಟರ್ ಮಾಡ್ಕೊಂಡು ಹೊಡೆದೀನಿ. ಇದಕ್ಕೆ ನೀರು ಎಷ್ಟು ಬೇಕಾದ್ರೂ ಮಾಡ್ಕೋಬೋದು. 50 mlಗೆ ಒಂದು ಎಕರೆಗೆ 50 ml ಅನ್ನ ಸ್ಪ್ರೇ ಮಾಡ್ಬೋದು ಇದು. ಯಾಕಂದ್ರೆ ಇದು ಒಳ್ಳೆ ರಿಸಲ್ಟ್ ಐತಿ. ಯಾಕಂದ್ರೆ ಸ್ಪ್ರೇ ಇದು ತ್ರಿಪ್ಸ್ ಜಾಸ್ತಿ ಕಾಡೋದಿಲ್ಲ ಇದರದ್ದು. ಇದನ್ನು ನಾನು ತೊಗೊಂಡಿನಿ, ತೊಗೊಂಡು ಮತ್ತೆ ಈಗ 8 ದಿನ ಆಯಿತು. ಇದನ್ನು ಒಳ್ಳೆ ರಿಸಲ್ಟ್ ಐತಿ. ನೀವು ಬೇಕಾದ್ರೆ ರೈತರು ಒಂದು ಸರ್ತಿ ಟ್ರೈ ಮಾಡಿ ನೋಡ್ರಿ, ಬ್ರೋಪ್ರಿ ಅಂತೇಳಿ. ತ್ರಿಪ್ಸಿನ ಮೇಲೆ ಭಾರಿ ಒಳ್ಳೆಯ ಕೆಲಸ ಮಾಡ್ತದೆ ಇದು ಔಷಧ. ನಮ್ದು ನೋಡ್ಬೋದು ತ್ರಿಪ್ಸಿನ ಸಸಂಗಿಯಲ್ಲಿ ಏನೋ ಯಾವ ತ್ರಿಪ್ಸ್ ಕಂಡಿಲ್ಲ, ನೋಡ್ಬೋದು ನೀವು, ಈ ರೀತಿ ಐತಿ. ಮತ್ತು ಅಟ್ರಿಮ್ ಕ್ಯಾಲ್ಸಿಬೋರನ್ನು ನಾನು ಒಂದು 100 ಲೀಟರ್ ನೀರಿಗೆ 200 ml ಅಂತೆ ಹಾಕೊಂಡು ಹೊಡೆದೀನಿ. ಮತ್ತು ಇವತ್ತು ಯಾವ್ದು ಸ್ಪ್ರೇ ಮಾಡತ್ತಿ ಅನ್ನೋದು ಅದನ್ನು ತಿಳ್ಕೊಳ್ಳೋಣ. ನಿಮ್ಮ ಪಡ್ಗಳು ಹೆಂಗೆ ಹೆಂಗೆ ಅದಾವು ಮತ್ತು ನಿಮ್ಮ ಕಡೆ ಹೆಂಗೆ ಹೆಂಗೆ ವಾತಾವರಣ ಹೆಂಗೆ ಹೆಂಗೆ ಐತಿ, ಥಂಡಿ ಹೆಂಗೈತಿ ಅನ್ನೋದ್ರ ಬಗ್ಗೆ ಹೇಳ್ರಿ. ನಮ್ಮ ಕಡೆ ಥಂಡಿ ಸಿಕ್ಕಾಪಟ್ಟಿ ಥಂಡಿ ಭಾಳ ಐತಿ. ಮತ್ತು ನಿಮ್ಮ ಪಡ್ಗಳು ಹೆಂಗದ ಅನ್ನೋದು ಕಮೆಂಟ್ ಮಾಡೋದು ಮರಿಬೇಡ್ರಿ. ಹಾಗೆ ನಾನು ವಿಡಿಯೋ ನೋಡಿದಕ್ಕೆ ಏನು ಅನಿಸ್ತದ ಅನ್ನೋದು ಅದು ಕಮೆಂಟ್ ಮುಖಾಂತರ ತಿಳಿಸ್ತೀರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋನು. ಅಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.